ಎಎನ್ಎಂ ನ್ಯೂಸ್ಗೆ ಸ್ವಾಗತ. ರಸ್ತೆ ಮತ್ತು ಒಳಚರಂಡಿ ಕಾಮಗಾರಿಗಳು ಕಳಪೆ, ಕೇಳುವವರೇ ಇಲ್ಲ. ಹೌದು, ಚಿಂತಾಮಣಿ ನಗರದಾದ್ಯಂತ ಕಳಪೆ ಸಾಮಗ್ರಿಯಲ್ಲಿ ಮ್ಯಾನ್ಹೋಲ್ಗಳ ನಿರ್ಮಾಣದ ಜೊತೆಗೆ ಮ್ಯಾನ್ಹೋಲ್ಗಳ ಮೇಲೆ ಅಳವಡಿಸಿರುವ ವಸ್ತುಗಳು ಸಹ ಕಳಪೆಯಾಗಿವೆ. ನಗರದ ಹಲವಾರು ಬಡಾವಣೆ ಮತ್ತು ಮುಖ್ಯ ರಸ್ತೆಗಳಲ್ಲಿ ಒಳಚರಂಡಿ ಮ್ಯಾನ್ಹೋಲ್ಗಳು ಅವಸಾನದ ಅಂಚಿಗೆ ತಲುಪಿರುವ ಬಗ್ಗೆ ಆ ರಸ್ತೆಯ ನಿವಾಸಿಗಳು ತೀವ್ರ ಆಕ್ರೋಶ ಮಾತ್ರ ವ್ಯಕ್ತಪಡಿಸುತ್ತಿದ್ದಾರೆ. ನಗರದ ಪ್ರತಿಷ್ಠಿತ ಬಡಾವಣೆ ಮತ್ತು ಮುಖ್ಯ ರಸ್ತೆಗಳಲ್ಲಿ ಮ್ಯಾನ್ಹೋಲ್ಗಳು ದುಸ್ಥಿತಿಗೆ ತಲುಪಿದ್ದು, ಒಳಚರಂಡಿಯ ನೀರು ಸಹ ಮ್ಯಾನ್ಹೋಲ್ಗಳ ಮೂಲಕ ಸರಾಗವಾಗಿ ಹರಿದು ಹೋಗದೆ ರಸ್ತೆಗೆ ಹರಿದು ಬಂದು ಸಾರ್ವಜನಿಕರಿಗೆ ಮತ್ತು ವಾಹನ ಸವಾರರಿಗೆ ತೊಂದರೆಯಾಗುತ್ತಿದ್ದರೂ ನಗರಸಭೆಯ ಅಧಿಕಾರಿಗಳು ಮಾತ್ರ ಗುಣಮಟ್ಟದ ಸಾಮಗ್ರಿಗಳನ್ನು ತರಿಸಿ ಅಳವಡಿಸಲು ಮಾತ್ರ ಇದುವರೆಗೂ ಮುಂದಾಗಿಲ್ಲ. ಕಳಪೆ ವಸ್ತುಗಳಲ್ಲಿ ಮ್ಯಾನ್ಹೋಲ್ಗಳು ನಿರ್ಮಾಣ ಮಾಡಿದ್ದರಿಂದ ಒಂದು ವರ್ಷ ಸಹ ಬಾಳಿಕೆ ಬಾರದೆ ಕುಸಿದು ಬಿದ್ದಿವೆ. ಅಂತಹ ಮ್ಯಾನ್ಹೋಲ್ಗಳು ಮತ್ತೆ ದುರಸ್ತಿ ಮಾಡಿಸಿದರೂ ಸಹ ಅವು ಸಹ ಕಳಪೆ ಕಾಮಗಾರಿಗಳಿಂದ ಮತ್ತೆ ಮತ್ತೆ ಹಾಳಾಗುತ್ತಿರುವುದಕ್ಕೆ ಸಾಕ್ಷಿ ನಗರದ ಸೊಣ್ಣಶೆಟ್ಟಿಹಳ್ಳಿ ಬಡಾವಣೆಯ ಪ್ರೇಮನಗರ ಮುಖ್ಯ ರಸ್ತೆಯ ಪ್ರಮುಖ ಸಾಕ್ಷಿಯಾಗಿದೆ. ಎರಡು ಸಾವಿರದ ಹದಿನೇಳು ಹದಿನೆಂಟು ಮತ್ತು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ನಗರೋತ್ಥಾನ ಮೂರನೇ ಹಂತದಲ್ಲಿ ಬಿಡುಗಡೆಯಾದ ಅನುದಾನದಲ್ಲಿ ನಗರದ ಹಲವಾರು ಬಡಾವಣೆಗಳಲ್ಲಿ ಕಾಮಗಾರಿಗಳನ್ನು ಚುನಾವಣೆಯ ಮುನ್ನ ಕೈಗೆತ್ತಿಕೊಳ್ಳಲಾಗಿತ್ತು. ಸದರಿ ಯೋಜನೆಯಲ್ಲಿ ನಗರದ ವಾರ್ಡ್ ಸಂಖ್ಯೆ ಹದಿಮೂರರ ಪ್ರೇಮ್ನಗರ್ ರಸ್ತೆಯಿಂದ ತುಳಸಿ ಫ್ಲೋರ್ ಮಿಲ್ ಮುಂಭಾಗದ ಮೂಲಕ ಕೋಲಾರ ರಸ್ತೆಯವರೆಗೂ ಇಪ್ಪತ್ತು ಲಕ್ಷ ರುಗಳ ವೆಚ್ಚದಲ್ಲಿ ಡಾಂಬರು ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣ ಕಾಮಗಾರಿ ಪ್ರಾರಂಭವಾಗಿ ಹಲವು ತಿಂಗಳು ಕಳೆದಿದ್ದರೂ ಕಾಮಗಾರಿ ಮಾತ್ರ ಮಂದಗತಿಯಲ್ಲಿ ಸಾಗುತ್ತಿದೆ. ಬಹುತೇಕ ರಸ್ತೆ ಕಾಮಗಾರಿ ಕಳಪೆಯಾಗಿದೆ. ಸಿಸಿ ಚರಂಡಿ ನಿರ್ಮಾಣವಾಗಿಯೇ ಇಲ್ಲ. ಇನ್ನು ಮ್ಯಾನ್ಹೋಲ್ಗಳ ಕಾಮಗಾರಿ ಬಹುತೇಕ ಕಳಪೆಯಾಗಿ ಈಗಾಗಲೇ ಅವಸಾನದ ಅಂಚಿಗೆ ಸಹ ತಲುಪಿವೆ. ತ್ವರಿತಗತಿಯಲ್ಲಿ ಕೆಲಸ ಸಹ ನಡೆಯುತ್ತಿಲ್ಲ. ಗುಣಮಟ್ಟದ ಕಾಮಗಾರಿ ಸಹ ಕೈಗೊಂಡಿಲ್ಲ. ಆದ್ದರಿಂದ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು, ಶಾಸಕರು, ನಗರಸಭೆ ಸದಸ್ಯರು ಇತ್ತ ಗಮನ ಹರಿಸುವಂತೆ ಅಲ್ಲಿನ ನಿವಾಸಿಗಳು ಆಗ್ರಹಿಸಿದ್ದಾರೆ. ಎಎನ್ಎಂ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಎಂ ಕೆ ಸತೀಶ್ ಅಂತ. ನೋಡಿ, ರೋಡು ಸ್ಟಾರ್ಟ್ ಮಾಡಿ ಸುಮಾರು ನಾಲ್ಕು ತಿಂಗಳಾಗಿದೆ. ಸುಮಾರು ಡ್ರೈನೇಜ್ಗಳೆಲ್ಲ ತುಂಬಿ ಎಲ್ಲ ಹರಿತಾ ಇದೆ. ಈ ಇಷ್ಟೊತ್ತಿಗೆ ಒಂದು ಮೂರು ನಾಲ್ಕು ಸಲ ರೆಡಿ ಮಾಡಿಸಿದ್ದಾರೆ, ಆದರೂ ಆ ಪ್ರಯೋಜನ ಇಲ್ಲ. ಗಾಡಿಗಳೆಲ್ಲ, ಹೆವಿ ಲಾರಿಗಳೆಲ್ಲ ಹೋಗಿ ಒಡೆದು ಹೋಗಿದೆ. ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಯಾರಾಗಲಿ ಇದ್ರ ಬಗ್ಗೆ ಏನು ಚರ್ಚೆನ ಕ್ರಮನ ತಗೊಂತಾ ಇಲ್ಲ. ಇದ್ರ ಬಗ್ಗೆ ಯಾವುದು ಇದು ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ತುಂಬಾ ತೊಂದರೆ ಆಗಿದೆ. ಮನೆಗೆ ಜಲ್ಲಿಕಲ್ಲುಗಳೆಲ್ಲ ರೋಡ್ಗೆ ಬಂದು ಮನೆ ಒಳಗಡೆ, ಕಾಂಪೌಂಡ್ ಒಳಗಡೆ ಎಲ್ಲ ಬರ್ತಾ ಇದೆ.
ಧೂಳು ಜಾಸ್ತಿ ಇದೆ. ಈ ರೋಡಲ್ಲಿ ಶಾಲಾ ವಾಹನಗಳು ಜಾಸ್ತಿ ಓಡಾಡ್ತವೆ, ಅದಕ್ಕೂ ತೊಂದರೆ ಆಗ್ತಾ ಇದ್ದಾವೆ. ಅದನ್ನು ಗಮನಿಸ್ತಾ ಇಲ್ಲ ನೌಕರರು ಯಾರು ಈ ಕಡೆ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದ- ದಯವಿಟ್ಟು ಕೂಡಲೇ ಈ ಕ್ರಮ ಕೈಗೊಂಡು ಈ ರಸ್ತೆ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಇನ್ನು ಕೆ- ಒಂದು ವಾರ ಅಥವಾ ಹದಿನೈದು ದಿವಸ ಒಳಗಡೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿ ಕ್ರಮ ಕೈಗೊಳ್ಳದಲ್ಲಿ ಉಗ್ರ ಹೋರಾಟ ಮಾಡಿ ಆ, ನಗರಸಭೆಗೆ ಮುತ್ತಿಗೆ ಹಾಕ್ತೀವಿ ನಾವೆಲ್ಲ, ಈ ಸಾರ್ವಜನಿಕರೆಲ್ಲ ಸೇರಿ.